ಚಾಮರಾಜನಗರ ಸಭೆಗೆ ಕೆಎಂಎಸ್ ದಕ್ಷ ಅಧಿಕಾರಿ ನೇಮಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ಇಲ್ಲಿನ ನಗರಸಭೆಗೆ ಕೆಎಂಎಸ್ ದಕ್ಷ ಅಧಿಕಾರಿ ನೇಮಿಸುವಂತೆ ಒತ್ತಾಯಿಸಿ ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರು ನಗರದ ಭುವನೇಶ್ವರಿ ವೃತ್ತದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಸುರೇಶ್ ವಾಜಪೇಯಿ ಮಾತನಾಡಿ, ಚಾಮರಾಜನಗರ ನಗರಸಭೆಗೆ ರಾಜ್ಯ ಸರ್ಕಾರ, ಜಿಲ್ಲೆಯ ಜನಪ್ರತಿನಿಧಿಗಳು ದಕ್ಷ ಪೌರಾಯುಕ್ತರನ್ನು ನೇಮಿಸುವಲ್ಲಿ ವಿಫಲರಾಗಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಚಾಮರಾಜನಗರ ಅಭಿವೃದ್ಧಿಯ ದೃಷ್ಟಿಯಿಂದ ಹಿರಿಯ ಶ್ರೇಣಿಯ ಕೆಎಂಎಸ್ ದಕ್ಷ ಅಧಿಕಾರಿಯನ್ನು ನೇಮಿಸಬೇಕು ಎಂದು ಆಗ್ರಹಿಸಿದರು. ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಚಾಕು ನಾಗರಾಜ್ ಮಾತನಾಡಿ, ರಾಜ್ಯ ಸರ್ಕಾರ ಪೌರ ನಿರ್ದೇಶನಾಲಯ ಅಧಿಕಾರಿಗಳು ಚಾಮರಾಜನಗರ ಪೌರಾಯುಕ್ತರಾಗಿ ಆಡಳಿತ ನಡೆಸಿರುವ ರಾಮದಾಸ್ ಅವರನ್ನು ಜಿಲ್ಲಾಧಿಕಾರಿಗಳು ಮಾತೃ ಇಲಾಖೆಗೆ ಬಿಡುಗಡೆ ಮಾಡಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶೀಘ್ರವಾಗಿ ನೂತನ ಪೌರಾಯುಕ್ತರನ್ನು ನೇಮಿಸಬೇಕು, ಇಲ್ಲದಿದ್ದರೆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಪೌರ ನಿರ್ದೇಶನಾಲಯ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಯುವ ಸೇನೆ ಕರ್ನಾಟಕ ಸೇವಾ ಸಂಘದ ನಮ್ಮನೆ ಪ್ರಶಾಂತ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಬಂಗಾರ ನಾಯಕ, ಶ್ರೀನಿವಾಸ, ಸುನೀಲ್, ಗೋಪಾಲ್, ನಾಗಣ್ಣ, ವಿಜಯಕುಮಾರ್, ಸಿದ್ದೇಶ್, ಮಹದೇವ, ಮಂಜು, ಕೃಷ್ಣ ಹಾಜರಿದ್ದರು. ವರದಿ ಹೋಮನಂಜುಂಡ ನಾಯಕ, ಚಾಮರಾಜನಗರ.
ಆಗಲಿ. ಬೇಕೇ ಬೇಕು, ಬೇಕೇ ಬೇಕು. ನೂತನ ಪೌರಾಯುಕ್ತರನ್ನು, ದಕ್ಷ ಅಧಿಕಾರಿಗಳನ್ನು ನೇಮಿಸದ ಜನಪ್ರತಿನಿಧಿಗಳಿಗೆ, ನಗರಸಭೆಯ ನೂತನ ಅಧಿಕಾರಿಗಳನ್ನು ನೇಮಿಸದ ಪೌರ ನಿರ್ದೇಶನ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ, ಬೇಕು, ಬೇಕು,
ನೂತನ ಪೌರಾಯುಕ್ತರನ್ನು ನೇಮಿಸದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಧಿಕ್ಕಾರ. ಇವತ್ತು ಏನು ಚಾಮರಾಜನಗರದಲ್ಲಿ ಈ ರಸ್ತೆ ತಡೆ ನಡೆಸಿದ್ದೀವಿ, ಅದರ ವಿಚಾರವಾಗಿ ನೂತನ ಒಂದು ರಾಮ್ ನೂತನ ಪೌರ ಪೌರಾಯುಕ್ತರನ್ನ ನೇಮಕ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಈ ಭ್ರಷ್ಟ ಅಧಿಕಾರಿನ ಆದಷ್ಟು ಬೇಗ ತೊಲಗಿಸಿ ಕೆಎಂಎಸ್ ಅಧಿಕಾರಿನ ಹಾಕ್ಬೇಕು ಅಂತ ನಮ್ಮ ಸಂಘಟನೆ ಇವತ್ತು ಎಲ್ಲ ಸಂಘಟನೆ ಸೇರಿ ಇವತ್ತು ರಸ್ತೆ ತಡೆಯನ್ನ ಮಾಡ್ತಾ ಇದ್ದೀವಿ.
ಇವತ್ತು ಏನು ಚಾಮರಾಜನಗರದಲ್ಲಿ ನಗರಸಭೆ ಆಡಳಿತ ವಿರುದ್ಧ ರಸ್ತೆ ತಡೆಯನ್ನು ನಡೆಸ್ತಾ ಇದ್ದೇವೆ. ಇವತ್ತು ಇಲ್ಲಿ ದಕ್ಷ ಅಧಿಕಾರಿಗಳು ಬೇಕಾಗಿದ್ದಾರೆ. ಪೌರ ನಿರ್ದೇಶನ ಆಡಳಿತದಿಂದ ಆಡಳಿತ ಬರದೇ ಇರತಕ್ಕಂತ ಅಧಿಕಾರಿಗಳನ್ನ ಹಾಕ್ತಾ ಇದ್ದಾರೆ. ಈ ಕೂಡಲೇ ಪೌರ ನಿರ್ದೇಶನ ಆಡಳಿತ ಹಾಗೂ ರಾಜ್ಯ ಸರ್ಕಾರ ದಕ್ಷ ಕೆ ಎಸ್ ಅಧಿಕಾರಿಯನ್ನ ಅಥವಾ ಕೆ ಎಂ ಎಸ್ ಅಧಿಕಾರಿಯನ್ನ ನೇಮಿಸಿ ಚಾಮರಾಜನಗರದ ಅಭಿವೃದ್ಧಿ ಕಡೆ ಒತ್ತನ್ನು ಕೊಡಬೇಕಾಗಿದೆ. ಜನಪ್ರತಿನಿಧಿಗಳು ಸಹ ಇದಕ್ಕೆ ಸಹಕಾರವನ್ನ ನೀಡಬೇಕಾಗಿದೆ. ನಮ್ಮ ಸಂಘಟನೆಗಳು ಕೆ ಎಂ ಎಸ್ ಅಧಿಕಾರಿಯನ್ನ ಚಾಮರಾಜನಗರದ ನಗರಸಭೆಗೆ ಹಾಕುವ ತನಕ ನಮ್ಮ ಹೋರಾಟವನ್ನ ಎಂದಿಗೂ ನಿಲ್ಲಿಸೋದಿಲ್ಲ. ನಮ್ಮ ಹೋರಾಟ ಕೆ ಎಂ ಎಸ್ ಅಧಿಕಾರಿ ಹಾಕುವವರೆಗೂ ಬಿಡೋದಿಲ್ಲ. ನಮ್ಮ ಚಾಮರಾಜನಗರ ಅಭಿವೃದ್ಧಿಯ ಆಗುವವರೆಗೂ ನಮ್ಮ ಹೋರಾಟ ಇರ್ತವೆ. ಇನ್ನು ಎರಡು ದಿನಗಳಲ್ಲಿ ಡಿ ಎಂ ಎ ಆಫೀಸ್ನ ಭೇಟಿ ಮಾಡಿ ನಾವು ಡಿ ಎಂ ಎ ಅವ್ರಿಗೂ ಸಹ ಮನವಿಯನ್ನು ಸಲ್ಲಿಸ್ತೇವೆ, ರಾಜ್ಯ ಸರ್ಕಾರಕ್ಕೂ ಸಲ್ಲಿಸ್ತಾ ಇದ್ದೇವೆ. ಈ ಕೂಡಲೇ ರಾಜ್ಯ ಸರ್ಕಾರ ಡಿ ಎಂ ಎ ಕಚೇರಿ ಅವರು ದಕ್ಷ ಕೆ ಎಂ ಎಸ್ ಅಧಿಕಾರಿಯನ್ನ ಹಾಕ್ಬೇಕು ಅಂತೇಳಿ ಈ ದಿನ ರಾಜ್ಯ ಸರ್ಕಾರಕ್ಕೆ, ಪೌರ ನಿರ್ದೇಶನ ಆಡಳಿತಕ್ಕೆ ನಮ್ಮ ಸಂಘ ಸಂಸ್ಥೆಯವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಒಂದು ವಾರದಿಂದ ತಮಗೆ ಗೊತ್ತಿದೆ, ಏನು ಡಿ ಸಿ ಅವರು ರಿಲೀವ್ ಮಾಡಿದಂತ ವ್ಯಕ್ತಿ ಕೋರ್ಟ್ ಆದೇಶನ ತಡೆಯಾಜ್ಞೆ ತಗೊಂಡು ಬಂದು ತಮ್ಮ ಚೇಂಬರ್ನಲ್ಲಿ ಕುಂತಿದ್ದಾರೆ. ಅದು ಕಾನೂನಿಗೆ ಎಲ್ಲ ತಲೆಬಾಗಬೇಕಾಗಿರೋ ವಿಚಾರವಾಗಿರ್ತದೆ. ಕಾನೂನು ಅದಕ್ಕೆ ಪ್ರತ್ಯುತ್ತರನ ಮಾನ್ಯ ಜಿಲ್ಲಾಧಿಕಾರಿಗಳು ಸಮಂಜಸವಾದ ಉತ್ತರವನ್ನ ಕೋರ್ಟ್ಗೆ ನೀಡ್ತಾರೆ ಅಂತ ಭರವಸೆ ಇದೆ. ಹಾಗೇನೆ ಚಾಮರಾಜನಗರದಲ್ಲಿ ನಾವು ಏನ್ ತನಿಖೆ ಆರು ತಿಂಗಳಿಂದ ಏನ್ ಡಾಕ್ಯುಮೆಂಟ್ಸ್ಗಳನ್ನ ಒದಗಿಸಿ ತನಿಖೆ ಆಗ್ಲಿ ಅಂತ ಏನ್ ಒತ್ತಾಯ ಮಾಡಿದ್ವಿ, ಆ ತನಿಖೆ ವಿಳಂಬವಾಗಿದೆ. ಆ ಕಾರಣಕ್ಕಾಗಿ ತನಿಖೆ ಚುರುಕು ಮಾಡಬೇಕು ಅನ್ನೋ ಒಂದು ಉದ್ದೇಶ ಈ ದಿನದ ಎರಡು ಸಬ್ಜೆಕ್ಟ್ ಆಗಿರ್ತದೆ. ಒಂದು ದಕ್ಷ ಅಧಿಕಾರಿನ ಚಾಮರಾಜನಗರ ನಿಯೋಗ ಮಾಡೋದು ಒಂದು ಕಡೆ ಆದ್ರೆ, ಚಾಮರಾಜನಗರದಲ್ಲಿ ನಿಂತ ಅರ್ಧಕ್ಕೆ ನಿಂತಿರುವ ತನಿಖೆ ಚುರುಕುಗೊಳಿಸಿ ಇನ್ನು ಹದಿನೈದು ದಿನದೊಳಗಡೆ ಆ ತನಿಖೆ ಕಂಪ್ಲೀಟ್ ಮಾಡಿದ ನಂತರ ಅವ್ರನ್ನ ಅಮಾನತ್ ಮಾಡಬೇಕು ಅಂತ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳು ಒತ್ತಾಯ ಮಾಡ್ತಾ ಇದೀವಿ.